ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣದ ಉಲ್ಲಾಸ್ನಗರದಲ್ಲಿರುವ ಧರ್ಮಲಿಂಗ ಎಂಬುವರ ಮನೆಯಲ್ಲಿ ಒಂದು ವರ್ಷದ ಹಿಂದೆ ತನ್ನ ಪತ್ನಿ ಕೂಲಿ ಕೆಲಸ ಮುಗಿಸಿಕೊಂಡು ವಿಶ್ರಾಂತಿ ಪಡೆದುಕೊಳ್ಳುವ ವೇಳೆ ವಿಪರೀತ ಗಾಳಿ ಹಾಗೂ ಧಾರಾಕಾರ ಮಳೆ ಸುರಿಯುತ್ತಿದ್ದಂತೆ ಪಕ್ಕದಲ್ಲಿದ್ದ ಬೃಹತ್ ಮರವೊಂದು ಮನೆಯ ಮೇಲೆ ಬಿದ್ದಿದ್ದು, ಕ್ಷಣ ಮಾತ್ರದಲ್ಲಿ ಮನೆಯೊಳಗಿದ್ದ ಪತ್ನಿ ಹಾಗೂ ಇಬ್ಬರು ಮಕ್ಕಳು ಮನೆಯಿಂದ ಹೊರಬಂದು ಪ್ರಾಣಾಪಾಯದಿಂದ ಪಾರಾಗಿದ್ದ ಘಟನೆ ವರದಿಯಾಗಿತ್ತು. ಘಟನಾ ಸ್ಥಳಕ್ಕೆ ಕೆಲ ಹೊತ್ತಿನಲ್ಲಿಯೇ ಅಧಿಕಾರಿಗಳೊಂದಿಗೆ ತಹಶೀಲ್ದಾರ್ ಎಂ ಮಮತಾರವರು ಆಗಮಿಸಿ ಮನೆಯ ಮೇಲ್ಛಾವಣಿ ಸಂಪೂರ್ಣ ಹಾನಿಯಾಗಿರುವ ಬಗ್ಗೆ ಪರಿಶೀಲಿಸಿ ಶೀಘ್ರ ಪರಿಹಾರದ ಬಗ್ಗೆ ಭರವಸೆಯನ್ನ ನೀಡಿದ್ರು. ಇದಾದ ಬಳಿಕ ಸಂಬಂಧಪಟ್ಟ ದಾಖಲೆಗಳನ್ನು ನಾಡ ಕಚೇರಿಯಲ್ಲಿ ಸಲ್ಲಿಸಿದ್ದು, ಕೆಲ ತಿಂಗಳು ಕಳೆದ ನಂತರ ಪರಿಹಾರದ ಬಗ್ಗೆ ವಿಚಾರಿಸಿದಾಗ ಕಾಲಾವಕಾಶ ಬೇಕು ಎನ್ನುತ್ತಲೇ ಹಲವು ತಿಂಗಳು ಉರುಳಿತು. ಈ ಬಗ್ಗೆ ನಮ್ಮ ಸ್ಥಳೀಯ ಶಾಸಕರು ಸಹ ಶೀಘ್ರವಾಗಿ ಪರಿಹಾರವನ್ನು ಒದಗಿಸುವಂತೆ ತಾಲೂಕು ಅಧಿಕಾರಿಗಳಿಗೆ ಸೂಚಿಸಿದ್ದರು. ಆದರೆ ಕಳೆದ ವರ್ಷ ಮೇ ತಿಂಗಳಿನಲ್ಲಿ ಮನೆ ಮೇಲೆ ಮರ ಬಿದ್ದ ಸಮಯದಿಂದ ಈವರೆಗೆ ಹಲವು ಬಾರಿ ವಿಚಾರಿಸಿದ್ದಾದರೂ ನಮಗೆ ಬಿಡುಗಾಸು ಬಂದಿಲ್ಲ. ಹಾನಿಯಾಗಿರುವ ಮನೆಯನ್ನ ಕೆಡವಿ ಇದೀಗ ಟಾರ್ಪಲ್ನಿಂದ ಗುಡಿಸಲನ್ನ ನಿರ್ಮಿಸಿಕೊಂಡು ಪರಿಹಾರದ ನಿರೀಕ್ಷೆಯಲ್ಲಿ ಇಬ್ಬರು ಮಕ್ಕಳೊಂದಿಗೆ ಜೀವನ ಸಾಗಿಸುತ್ತಿದ್ದೇವೆ. ಈ ಬಗ್ಗೆ ಜನಪ್ರತಿನಿಧಿಗಳು ಗಮನ ಹರಿಸಿ ಸೂರು ಕಲ್ಪಿಸಲು ನೆರವಾದರೆ ಅನುಕೂಲವಾಗುತ್ತೆ ಅಂತ ಮನೆ ಕಳೆದುಕೊಂಡ ನಷ್ಟಾನುಭವಿ ಧರ್ಮಲಿಂಗ ಎಂಬುವವರು ಮಾಧ್ಯಮಕ್ಕೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ನಮ್ಮದು ಇದು ಮನೆ ಬಿದ್ದು, ಮರ ಮನೆ ಮೇಲೆ ಬಿದ್ದು ಒಂದು ವರ್ಷ ಆಯಿತು, ಇನ್ನೂ ಪರಿಹಾರನೂ ಸಿಕ್ಕಿಲ್ಲ. ಹೋದ ಸತಿ ಪರಿಹಾರ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಬಂದು ಎಲ್ಲ MLA ಗಿಮ್ ಎಲ್ ಎ ಎಲ್ಲ ಬಂದು ನೋಡ್ಕೊಂಡು ಹೋದರು. ಇನ್ನು ಪರಿಹಾರನೂ ಕೊಟ್ಟಿಲ್ಲ, ಎಂಥದ್ದು ಕೊಟ್ಟಿಲ್ಲ. ಹೋದ್ ಸತಿ ಈ ನೋಡಿ, ನಾವು ಟಾರ್ಪಲ್ ಕಟ್ಕೊಂಡು ಈ ಮಕ್ಕಳನ್ನ ಇಟ್ಕೊಂಡು ಸೊಳ್ಳೆ ಕಾಟದಲ್ಲಿ ಡೆಂಗಿ ಜ್ವರ ಬರುತ್ತೆ, ಅದು ಇದು ಅಂತ ನಾವು ಎದುರ್ಕೊಂಡು ಸಾಯ್ತಾ ಇದೀವಿ. ಈ ಕಡೆ ನೀರು ಬೇರೆ ಬರುತ್ತೆ, ಈ ಕಡೆ ನೀರು, ಆ ಕಡೆ ಮೇಲ್ಗಡೆಯಿಂದ ಎಲ್ಲ ಮಣ್ಣು ಗಿಣ್ಣೆಲ್ಲ ಕುಸಿಯುತ್ತೆ, ಎಲ್ಲ ಎಲ್ಲ ಇದಾಗುತ್ತೆ. ನಾವು ಯಾರ ಹತ್ರ ಹೋಗಿ ಏನಂತ ಹೇಳೋದು? ಈ ಗೌರ್ಮೆಂಟ್ ಅವ್ರು ಈ ಥರ ಮಾಡಿದ್ವಿ ಹೆಂಗೆ ನಮಗೆ ಕಟ್ಕೊಂಡು ಇಷ್ಟೆಲ್ಲ ವ್ಯವಸ್ಥೆ ಪಡ್ತಿದ್ವಿ ನಾವು.